ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ egg egg biryani ಮಾಡ್ತಾಯಿದ್ದೀನಿ. egg ಧಮ್ ಬಿರಿಯಾನಿ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ. ಒಂದ್ಸರಿ ಪೂರ್ತಿ ನನ್ನ ವಿಡಿಯೋ ನೋಡಿದರೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಯಾವ ಥರ ಮಾಡಿದ್ದೀನಿ ಅನ್ನೋದು. ಅದಾದಮೇಲೆ ಮತ್ತು ನನ್ನ ಮಗಳನ್ನ ಕರ್ಕೊಂಡು ಶಾಪಿಂಗ್ ಹೋಗಿ ಬಂದಿದ್ದೀನಿ. ಅದ್ರ ಪೂರ್ತಿ ಡೀಟೇಲ್ಸು ಈ ವಿಡಿಯೋದಲ್ಲಿ ಕೊನೆವರೆಗೂ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. egg biryani ಮಾಡಲಿಕ್ಕೆ ಎಗ್ನ ನಾನು ಒಂದು ಏಳು egg ಬೇಯಿಸಿದ್ದೆ. ನಾನು ನಮ್ಮ ಮೂವರೇ ಇವತ್ತು ಇರೋದ್ರಿಂದ ನಾನು egg biryani ಮಾಡಿದ್ದೀನಿ. ಅದಕ್ಕೆ ಸೆವೆನ್ egg ಬೇಯಿಸಿದ್ದೆ ನಾನು. ಅವನ್ನ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಸಿಪ್ಪೆ ಎಲ್ಲ ತೆಗ್ದಾದ್ಮೇಲೆ ಅದನ್ನು ಒಂದು ಬಾಣಲಿಗೆ ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕಿ ಅದಕ್ಕೆ egg ಹಾಕ್ತಾಯಿದ್ದೀನಿ. egg ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಖಾರ ಉಪ್ಪು ಖಾರ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಅದು ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳುತ್ತೆ ಅನ್ನೋದ್ರಿಂದ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಬರುತ್ತೆ ಅನ್ನೋ ದೃಷ್ಟಿಯಿಂದ ಇದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕ ಮತ್ತು ಚಿಲ್ಲಿ ಪೌಡರು ಮತ್ತು ಅರಿಶಿನ ಪುಡಿ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಇದು ಸ್ವಲ್ಪ ಸಿಮ್ಮಲ್ಲೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಸಿಮ್ಮಲ್ಲಿ ಫ್ರೈ ಮಾಡ್ಕೊಳೋದ್ರಿಂದ ಸೀದೋಗಲ್ಲ, ಇಲ್ಲಾಂದರೆ ಹೈ ಫ್ಲೇಮಲ್ಲಿ ಫ್ರೈ ಮಾಡಿದರೆ ಇದೆಲ್ಲ ಬೇಗ ಸೀದೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಅದಾದಮೇಲೆ ಅದೇ ಬಾಣಲಿಯಲ್ಲಿ ನಾನು ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದೆರಡು ಪಲಾವ್ ಎಲೆ, ಒಂದೆರಡು ನಕ್ಷತ್ರ ಮೊಗ್ಗು, ಒಂದು ನಾಲ್ಕು ಚಕ್ಕೆ ಮತ್ತು ಒಂದು ನಾಲ್ಕು ಲವಂಗ ಹಾಕಿದ್ದೀನಿ, ಒಂದೆರಡು ಏಲಕ್ಕಿ ಹಾಕಿದ್ದೀನಿ. ಇವನ್ನೆಲ್ಲದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆದಮೇಲೆ ನಾನು ಒಂದು ಮೂರು ಈರುಳ್ಳಿ ತಗೊಂಡಿದ್ದೀನಿ, ದಪ್ಪ ದಪ್ಪ ಸೈಜ್ ಈರುಳ್ಳಿ. ಸ್ವಲ್ಪ ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ಚೆಂದಿರುತ್ತೆ. ಅದು ಸ್ವಲ್ಪ ಈರುಳ್ಳಿ ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡ್ತಾನೆ ಇರಬೇಕು. ಅದು ಪೂರ್ತಿ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ತಾನೆ ಇರಬೇಕಾಗುತ್ತೆ. ಇದು ನೋಡಿದರೆ ಸೀದೋಗ್ಯವೆ ಅಂತ ಅನ್ಸುತ್ತೆ, ಆ ಥರ ಆಗೇನಾಗಿಲ್ಲ ಇವು. ಸೊ ಅದು ಚೆನ್ನಾಗಿದ್ದಾವೆ. ಅದು ಕ ಬಾಣಲಿ ಆ ಥರ ಇರೋದ್ರಿಂದ ಆ ಥರ ಕಾಣ್ತಾ ಇದೆ ಅಷ್ಟೇ. ಅದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಟೊಮೊಟೊ ಮತ್ತು ಒಂದೆರಡು ಚಿಲ್ಲಿ ಹಾಕಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ಒಂದೆರಡು ಸ್ಪೂನಷ್ಟು. ಇದು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಗ್ತಾನೆ ಇರ್ ಫ್ರೈ ಆಗ್ತಾ ಇರುತ್ತೆ. ಈ ಕಡೆ ನಾನು ಒಂದು ಕಾಲು ಕಪ್ಪಷ್ಟು ನಾನು ಒಂದು ಕಾಲು ಲೀಟ್ರಷ್ಟು ಮೊಸರು ತಗೊಂಡಿದ್ದೀನಿ. ಅದಕ್ಕೆ ಚಿಕನ್ ಮಸಾಲ ಮನೆಗೆ ಮಾಡಿರ್ತೀವಲ್ಲ, ಅದೇ ಚಿಕನ್ ಮಸಾಲ ಎರಡು ಸ್ಪೂನ್ ಹಾಕಿದ್ದೀನಿ. ಮತ್ತು ಖಾರದ ಪುಡಿ ಅದನ್ನು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ಒಂದು ಬಿರಿಯಾನಿ ಮಸಾಲ ಪೌಡರನ್ನು ನಾನು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ಗರಂ ಮಸಾಲ ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಇಷ್ಟನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಪೂರ್ತಿ ಚೆನ್ನಾಗಿ ಮಿಕ್ಸ್ ಆಗಿರಲಿ. ಮಿಕ್ಸ್ ಆದಮೇಲೆ ನಾವು ಈಗ ಬಾಣಲಿಗೆ ಸೇರಿಸ್ತಾನೆ. ಈ ಒಗ್ಗರಣೆ ಹಾಕಿದ್ವಲ್ಲ ಅದಕ್ಕೆ ಇದನ್ನು ಮಸಾಲೆ ಎಲ್ಲ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಒಂದು ಕಾಲು ಕಪ್ಪಷ್ಟಷ್ಟೇ ನೀರು ಹಾಕಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಇದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆಗ್ತಾ ಇರಲಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ನಾವು ಆಲ್ರೆಡಿ ಎಲ್ಲದಕ್ಕೂ ಹಾಕಿರೋದ್ರಿಂದ ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕಬೇಕಾಗುತ್ತೆ. ಸ್ವಲ್ಪ ಉಪ್ಪು, ಅದಕ್ಕೆ ಸ್ವಲ್ಪ ಪುದೀನ, ಒಂದು ಇಡೀ ಪುದೀನ ಹಾಕ್ತಾಯಿದ್ದೀನಿ. ಮತ್ತು ಒಂದು ಇಡೀ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಎಲ್ಲದನ್ನು ಒಂದೊಂದು ಇಡೀ ಹಾಕ್ತಾಯಿದ್ದೀನಿ. ಇದನ್ನೇ ನಾನು ಪೇಸ್ಟ್ ಮಾಡಾಕ್ತಾಯಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ.
ಇದು ಚಿಕನ್ ದಮ್ ಬಿರಿಯಾನಿ ಇರುತ್ತಲ್ಲ, ಅದೇ ಥರನೇ ಇದು ಕೂಡ ತುಂಬ ಚೆಂದ ಬರುತ್ತೆ, ಅದೇ ಟೇಸ್ಟ್ ಕೊಡುತ್ತೆ. ಚಿಕನ್ ತಿಂದಷ್ಟೇ ಟೇಸ್ಟ್ ಇರುತ್ತೆ, ಭಾಳ ಚೆಂದಿರುತ್ತೆ. ಈ ಕಡೆ ನಾನು ನೀರು ಕುದಿಲಿಕ್ಕಿಟ್ಟಿದ್ದೆ, ಅದರಲ್ಲಿ ಎರಡು ಪಲಾವ್ ಎಲೆ ಹಾಕಿದ್ದೆ, ಮತ್ತು ಎರಡು ಲ ಚಕ್ರ ಮೊಗ್ಗು, ಮತ್ತು ಎರಡು ಲಾ ಚಕ್ಕೆ ಹಾಕಿದ್ದೆ, ಮತ್ತು ಒಂದು ನಾಲ್ಕು ಪ ಒಂದು ನಾಲ್ಕು ಲವಂಗ ಮತ್ತು ಎರಡು ಏಲಕ್ಕಿ ಹಾಕಿದ್ದೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಇದು ಕುದೀತಾ ಇರ್ಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ಕುದೀತಾ ಇರ್ಬೇಕಾದ್ರೆ ನಾನು ಅಕ್ಕಿ ಸೇರಿಸ್ತಾ ಇದ್ದೀನಿ. ಅಕ್ಕಿನ ಆಲ್ರೆಡಿ ಒಂದು ಹಾಫ್ ಆನ್ ಅವರು ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದು ನೆನೆ ಇಟ್ಟಿದ್ದೆ. ಆ ನೆಂದಿರೋ ಅಕ್ಕಿನ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಅದು ಸ್ವಲ್ಪ ಕುದಿ ಬಂದಮೇಲೆ ಅದು ಒಂದು ಫಿಫ್ಟಿ ಪರ್ಸೆಂಟು ಬೆಂದಿರಬೇಕಷ್ಟೇ. ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದ್ದರೆ ಸಾಕು. ಈ ಕಡೆ ಒಂದು ಫಿಫ್ಟಿ ಪರ್ಸೆಂಟು ಸಿಮ್ಮಲ್ಲೇ ಬೇಯುತ್ತೆ. ಇಲ್ಲ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೆಂದಿದ್ರೂ ಓಕೆ. ಸೆ ಫಿಫ್ಟಿ ಇಲ್ಲ ಸೆವೆಂಟಿ ಫೈವ್ ಪರ್ಸೆಂಟ್ ಬೆಂದಿದ್ದರೆ ಅನ್ನ ಚೆನ್ನಾಗಿ ಉದುದ್ರಾಗಿ ಬರುತ್ತೆ. ಅದಕ್ಕೋಸ್ಕರ ಅದನ್ನು ಒಂದು ಲೇಯರಾಗಿ ನಾನು ಅನ್ನನ ಪೂರ್ತಿ ನೀಟಾಗಿ ಸೋಸಿಬಿಟ್ಟು ಜರಡದಲ್ಲಿ ಸೋಸಿ ಇದಕ್ಕೆ ಒಂದು ಲೇಯರ್ ಲೇಯರ್ ಥರ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಈರುಳ್ಳಿ ಫ್ರೈ ಮಾಡಿದ್ದ ಎತ್ತಿಟ್ಕೊಂಡಿದ್ವಲ್ಲ ಅದು ಕೂಡ ಸೇರಿಸ್ತಾ ಇದ್ದೀನಿ. ಒಂದು ಲೇಯರ್ ಹಾಕಿದ್ಮೇಲೆ ಈಗ ಮತ್ತೊಂದು ಲೇಯರನ್ನು ಅಕ್ಕಿನ ಸೇರಿಸ್ತಾ ಇದ್ದೀನಿ. ಅದಕ್ಕೂ ಕೂಡ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸ್ವಲ್ಪ ಮತ್ತು ಅರಿಶಿಣನ ಹಾಲಲ್ಲಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ರೆ ಕಲರ್ ಸ್ವಲ್ಪ ನೀಟಾಗಿ ಚೆಂದ ಬಿಟ್ಕೊಳುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಆ ಥರ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಸ್ಪೂನು ಆಯಿಲ್ ಹಾಕ್ತಾಯಿದ್ದೀನಿ. ಮೇಲೆ ಹಾಕಿದ್ರೆ ಚೆಂದ ಬರುತ್ತೆ, ಇಲ್ಲಾಂದರೆ ತುಪ್ಪ ಹಾಕಿರಂತೂ ಇನ್ನೂ ಮಸ್ತ್ ಬರುತ್ತೆ. ಆದರೆ ನಮ್ಮ ಮನೆಗೆ ತುಪ್ಪ ನಮ್ಮ ಹುಡುಗರು ತಿನ್ನೋದಿಲ್ಲ, ಅದಕ್ಕೋಸ್ಕರ ನಾನು ತುಪ್ಪ ಯೂಸ್ ಮಾಡ್ತಾಯಿಲ್ಲ. ನಾನು ಸುಮ್ಮನೆ ಹಾಕಿ ವೇಸ್ಟ್ ಮಾಡೋದು ಬೇಡ, ಮತ್ತು ಅವ್ರು ಇಷ್ಟಪಟ್ಟು ತಿನ್ನೋದಿಲ್ಲ ಅಂತ ನಾನು ಹಾಕ್ತಾನೇ ಇಲ್ಲ. ಅದಕ್ಕೆ ಆಯಿಲ್ ಹಾಕಿದ್ದೀನಿ. ನೀವು ತುಪ್ಪ ಹಾಕಿ ಮಾಡಿ, ಭಾಳ ಚೆಂದ ಬರುತ್ತೆ. ಅದಾದಮೇಲೆ ಅದಕ್ಕೆ ಮೇಲೆ ದಮ್ ಕಟ್ಟಬೇಕು ಅಂದರೆ ಅದನ್ನು ಪ್ಲೇಟ್ ಇಟ್ಟು ಅದ್ರ ಮೇಲೆ ಸ್ವಲ್ಪ ಹೊಜೆಯಾದ್ದು ಏನಾದರೂ ವಸ್ತು ಇಡಬೇಕು. ತುಂಬ ಹೊಜೆ ಇರೋ ಅಂಥದ್ದಿಟ್ಟರೆ ಅದು ಹಬೆ ಎಲ್ಲ ಹೊರಗೆ ಹೋಗ್ದಂಗೆ ಅಲ್ಲೇ ಪೂರ್ತಿ ಬಾಯಿಲಾಗುತ್ತೆ. ಅದಕ್ಕೋಸ್ಕರ ಇದು ಏನಿಲ್ಲ ಅಂದರೂ twenty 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 five minutes ಆದ್ರೂ ಹೀಗೆ ಸಿಮ್ಮಲ್ಲಿ ಪೂರ್ತಿ ಬಾಯಿಲಾಗಬೇಕು. ನೀವು ಒಂದು ಸರಿ ನೀವು ಓಪನ್ ಮಾಡಿ ಚೆಕ್ ಮಾಡಿ ನೋಡ್ಬೋದು, ಇದೇನು ಅಷ್ಟೊಂದು ಹೊಜೆ ಇರೋಲ್ಲ. ಅನ್ನ ಆಗಿದ್ದರೆ ಓಪನ್ ಮಾಡ್ಬೋದು, ಅನ್ನ ಆಗಿಲ್ಲ ಅಂದರೆ ಮತ್ತೆ ಹಾಗೆ ಕ್ಲೋಸ್ ಮಾಡಿದ್ರೆ ನಡೆಯುತ್ತೆ. ಈಗ ನೋಡಿ ಪೂರ್ತಿ ನಂದು ಆಯ ಅನ್ನ ಬೆಂದೋಗ್ಬಿಟ್ಟಿದೆ ನೀಟಾಗಿ. ನೋಡಿ ಅನ್ನ ಉದುದ್ರಾಗಿ ಉದುದ್ರಾಗಿ ಚೆಂದ ಆಗಿಬಿಟ್ಟಿದೆ, ಭಾಳ ಚೆನ್ನಾಗಿ ಬಂದುಬಿಟ್ಟಿದೆ. ನೀವು ಮಸಾಲೆ ಎಲ್ಲ ಮನೆಗಿರೋ ಮಸಾಲೆನೇ ಸಿಂಪಲಾಗಿ ಹಾಕಿ ಮಾಡಿದ್ರು ನೋಡಿ ಎಷ್ಟು ಚೆಂದಾಗೈತೆ, ತುಂಬ ಚೆನ್ನಾಗಿ ಆಗಿಬಿಟ್ಟಿತ್ತು ಬಿರಿಯಾನಿ ಮಾತ್ರ ಭಾಳ ಚೆನ್ನಾಗಿತ್ತು. ಅನ್ನ ಕೂಡ ಪೂರ್ತಿ ನೋಡಿ ಎಲ್ಲ ಒಂದೊಂದು ಒಂದೊಂದು ಉದುದ್ರಾಗಿ ಉದುದ್ರಾಗಿ ಎಷ್ಟು ಚೆಂದ ಬಂದಿದೆ. ನಾ ಯಾವುದನ್ನು ಬೇರೆ ಎಕ್ಸ್ಟ್ರಾ ಐಟಮ್ ಹಾಕಿಲ್ಲ, ಮನೆಗಿರೋ ಐಟಮಲ್ಲೇ ಸಿಸ್ಟಮಾಗೆ ಸಿಂಪಲ್ಲಾಗೆ ಮತ್ತು ಕುಕ್ಕರಲ್ಲಿ ಅಲ್ಲ, ದಮ್ ಬಿರಿಯಾನಿಯಲ್ಲಿ ಮಡಿಕೆಯಲ್ಲಿ ಮಾಡಿದ್ದೀನಿ, ಭಾಳ ಚೆನ್ನಾಗಿ ಬಂದಿತ್ತು. ಮಡಿಕೆಯಲ್ಲಿ ಇಲ್ಲ ಪಾತ್ರೆಯಲ್ಲಿ ಓಪನ್ನಾಗಿ ಮಾಡಿದರೆ ಇದ್ರ ಟೇಸ್ಟೇ ಬೇರೆ ಇರ್ತೈತೆ. ನಾವು ಕುಕ್ಕರಲ್ಲಿ ಮಾಡಿರೋ ಟೇಸ್ಟ್ ಬೇರೆ ಇರುತ್ತೆ. ಕುಕ್ಕರಲ್ಲಿ ಮಾಡ್ತೀವಲ್ಲ ಅದಕ್ಕಿಂತ ಟೇಸ್ಟು ಇದರಲ್ಲಿ ಎಕ್ಸ್ಟ್ರಾ ಬಂದಿರುತ್ತೆ. ಅದಕ್ಕೋಸ್ಕರ ಓಪನ್ನಾಗಿ ಮಾಡಿದರೆ ಚೆನ್ನಾಗಿದೆ. ಸ್ವಲ್ಪ ಮೆಥಡ್ ಸ್ವಲ್ಪ ಈಸಿಯಾಗಿ ಕಲ್ತ್ಕೊಬಿಟ್ರೆ ಆಯಿತು, ಆರಾಮಾಗೆ ನನ್ನ ಮಗ ಅಂತೂ ಅವ್ನು ಯಾಕೋ ಎಷ್ಟು ಈಗೀಗಂತೂ ಚಿಕನ್ ತಿನ್ನೋದೇ ಇಲ್ಲ, ನಾನು ನಾನು ಚಿಕನ್ನೇ ಬೇಡ ಅಂತ ಅಂತ ಇದ್ದಾನೆ. ಚಿಕನ್ ಮಟನ್ ಅಂದರೆ ತುಂಬ ಇಷ್ಟ ಅವನಿಗೆ. ನಾ ನಮ್ಮನೆಗೆ ಯಾರೂ ತಿಂತಿರಲಿಲ್ಲ, ಅವನೇ ತಿಂತಾಯಿದ್ರು. ಶ್ರಾವಣ ಮಾಸ ಅಂತ ಅಂದ್ರೂ ಬಿಡ್ತಿದ್ದಿಲ್ಲ ಅವನು. ಅವ್ರ ಅಪ್ಪನ ಕರ್ಕೊಂಡು ಹೊರಗೆ ಹೊರಗೋಗಿ ಹೋಟ್ಲಿಗಾದರೂ ಹೋಗ್ತೀನಿ ನಾನು, ಇಲ್ಲ ತಂದು ಟೆರೆಸ್ ಮೇಲಾದರೂ ತಿಂತಾಯಿದ್ದಾನೆ, ನಾನು ಮಾಡಿಕೊಡಲ್ಲ ಅಂತ ಅಂದಿದ್ದರೆ. ಆದರೆ ಇವಾಗ ಇವಾಗ ಇದ್ದಕ್ಕಿದ್ದಂಗೆ ನಾನು ಚಿಕನ್ ಮಟನ್ನೇ ನಾನು ತಿನ್ನೋದೇ ಇಲ್ಲ, ನಂಗೆ ಬೇಡವೇ ಬೇಡ ಅಂತ ಇದ್ದಾನೆ ಅವನು. ಅದಕ್ಕೋಸ್ಕರ ಮತ್ತು ನಾವು ಅವ್ರ ಪಪ್ಪ ಕೂಡ ಇದ್ದಿಲ್ಲ, ಮತ್ತು ನಾವು ಈ ಮತ್ತು ಅವನ್ನ ಬಿಟ್ಕೊಂಡು ನಾವು ಇನ್ನೇನು ತಿನ್ನೋದು ಇದು ಚಿಕನ್ ತಂದು ಅನ್ನೋ ದೃಷ್ಟಿಯಿಂದ ನಾವು ಎಗ್ಗೆ ಮಾಡಿದ್ವಿ. Egg ಈಗಾಗಲೇ ವೆಜ್ ಅಂತ ಪ್ರೂವ್ ಆಗಿಬಿಟ್ಟಿದೆಪ್ಪ, ಇದೇನು egg ನಾನ್ ವೆಜ್ ಏನಲ್ಲ ಅಂತ ಅವನಿಗೆ ಕನ್ವಿನ್ಸ್ ಮಾಡಿ egg ತಿನ್ನಲಿಕ್ಕೆ ಮಾ ತಿನ್ನು ಅಂತ ಹೇಳಿ ಈಗ egg ಬಿರಿಯಾನಿ ಮಾಡಿ ಕೊಟ್ಟಿದ್ದೀನಿ. ಪಾಪ ತಿಂದರು, ಏನು ಪರವಾಗಿಲ್ಲ ಚೆನ್ನಾಗೈತಂತ ತಿಂದರು. ಈಗ ತಿಂದಾದಮೇಲೆ ಅವಳು ಸ್ವಲ್ಪ ಶಾಪಿಂಗ್ ಕರ್ಕೊಂಡೋಗಿದ್ದೆ. ಯಾಕಂದರೆ ಅವಳು ಅಲ್ಲಿ ಏನೂ ತಾಣದೇ ಇಲ್ಲ, ಎಲ್ಲದನ್ನು ಇಲ್ಲೇ ತಗೊಳಕ್ಕೆ ಅಂತಲೇ ಎಲ್ಲ ಲೀಸ್ಟ್ ಹಾಕಿ ಬಂದುಬಿಟ್ಟಿರ್ತಾಳೆ, ಏನೇನು ತಗೋಬೇಕು ಏನೇನು ತಗೋಬೇಕು ಅಂತ. ಹಂಗಾಗಿ ಅವಳು ಅಲ್ಲಿ ಹೊರಗೆ ಹೋಗಿ ತಾಣೋದಿಲ್ಲಲ್ಲ ಅಂತ ಇಲ್ಲೇ ಎಲ್ಲ ಬಂದಾಗ ನಾವು ಏನು ಬೇಕೋ ಅದನ್ನೆಲ್ಲ ಕೊಡಿಸಿ ಕಳಿಸ್ತಾ ಇರ್ತೀವಿ. ಇವತ್ತು ಅವ್ರ ಪಪ್ಪ ಇರಲಿಲ್ಲ, ಅದಕ್ಕೆ ನಾನೇ ಕರ್ಕೊಂಡೋಗಿದ್ದೆ. ನಾನೇ ಹೋಗಿ ಅಂದರೆ ಒಂದು ಅವಳು ಬಂದಾಳಂದ್ರೆ ಒಂದು ಎರಡು ಮೂರು ಸರಿ ಆದರೂ ಶಾಪಿಂಗ್ ಹೋಗೇ ಇರ್ತೀವಿ. ಯಾಕಂದರೆ ಒಂದೇ ಸರಿ ಯಾವುದೂ ಸಿಗೋದಿಲ್ಲ. ಸುಮ್ಮನೆ ಒಂದು ಸರಿ ಹೋದಾಗ ಏನೂ ಸಿಗ ಒಂದು ಏನೂ ಸಿಕ್ಕೇ ಇರಲ್ಲ, ಸುಮ್ಮನೆ ಹೋಗಿ ವಾಪಸ್ ಬಂದಿರ್ತೀವಿ, ನಮಗೆ ಬೇಕಾದ ಐಟಮ್ ಸಿಕ್ಕೇ ಇರಲ್ಲ. ಮತ್ತು ಇನ್ನೊಂದು ಸರಿ ಹೋದಾಗ ತಗೊಂಡು ಬಂದಿರ್ತೀವಿ. ಹಂಗಾಗಿ ಒಂದು ಮೂರು ನಾಲ್ಕು ಸರಿ ಆದ್ರೂ ಹೋಗಿದ್ದೀವಿ, ಮತ್ತು ಭಾಳ ಸರಿ ಹೋಗ್ತಾರೆ ಅಂತ ಅಂದ್ಕೊಳಂಗಿಲ್ಲ. ಇವತ್ತು ಈ ಮ್ಯಾಕ್ಸಲ್ಲಿ ಬಂದಿದ್ವಿ, ಒಂದು ಎರಡು ಅಂಗಡಿ ಎರಡು ಅಂಗಡಿಗೆ ಬಂದೀವಿ, ತುಂಬ ಚೆನ್ನಾಗಿತ್ತು. ಇಲ್ಲಂತೂ ಡ್ರೆಸ್ಸಸ್ ಎಲ್ಲ ಭಾಳ ಚೆನ್ನಾಗೇ ಬಂದಿದ್ದು, ಚೆಂದಿದ್ದು. ಈ ಶಾಪಿಂಗೆಲ್ಲ ಆಯಿತು. ಇದಾದಮೇಲೆ ಮನೆಗೆ ಹೋಗ್ತಾಯಿದ್ವಿ. ಇಷ್ಟೊತ್ತು ನನ್ನ ವೀಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you, thank you for watching.